ನೀವೇನಾರ ರೈತರಾಗಿದ್ದೀರಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಗಂಟೆ ಒತ್ತಿರಿ, ಆಲ್ ಮ್ಯಾಗ ಟ್ಯಾಪ್ ಮಾಡಿರಿ. ಇಷ್ಟು ಮಾಡೋದ್ರಿಂದ ನಾನು ರೈತರ ಬಗ್ಗೆ ಯಾವುದೇ ವಿಡಿಯೋಗಳನ್ನ ಮಾಡಿದ್ರೆ ಪಟ್ನ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲ್ಗೆ ಬರ್ತಾವು. ಹಾಯ್ ದೋಸ್ತರ, ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ನೀವು ನೋಡಕತ್ತೀರಿ ಇಲ್ಲಿ ಒಂದು ಎಳಗ ಕುರಿ ಎರಡು ಮರಿ ಹಾಕಿರೋದನ್ನು. ಈ ಕುರಿಗಳು ನಿಮ್ಗೆ ಮಾರಾಟಕ್ಕದವು. ನಿಮ್ಗೇನಾರ ಇಂಟ್ರೆಸ್ಟ್ ಇತ್ತಂದ್ರೆ ಇವನ್ನ ತೊಗೋಬೋದು. ಒಟ್ಟು ಟೋಟಲಾಗಿ ಮೂರು ಕುರಿ ಅದಾವು. ಮೂರು ಕುರಿ ಒಂದು ಎರಡೆರಡು ಆಗ್ತವೆ ಸತಿ ಪ್ರತಿ ಸಾರಿನೂ. ಮತ್ತು ವರ್ಷದಾಗ ಎರಡು ಸೂಲ ಎಳಿತಾವೆ. ಅಂದ್ರೆ ಒಂದು ವರ್ಷಕ್ಕೆ ಎರಡು ಸಲ, ಅಂದ್ರೆ ಒಂದು ವರ್ಷಕ್ಕೆ ಒಂದು ಕುರಿ ನಾಲ್ಕು ಮರಿನ ಕೊಡ್ತಾವೆ. ಭಾಳ ಒಂದು ಚಲೋ ಅಂತಾನೆ ಹೇಳಬಹುದು. ಎಳಗ ಕುರಿ ಎರಡು ಮರಿ ಹಾಕೋದ್ರಿಂದ ಈ ಹಾಲು ಕೂಡ ಸಾಕಾಗುತ್ತೆ ಮತ್ತು ಮರಿಗಳು ಚೆನ್ನಾಗಿ ಗ್ರೋತ್ ಬರ್ತಾವೆ, ಚೆನ್ನಾಗಿ ನೋಡ್ಕೊಳ್ತೈತೆ ತಾಯಿ. ಮತ್ತು ಕೆಲವೊಮ್ಮೊಮ್ಮೆ ಮೂರು ಮರಿನೂ ಹಾಕಿದ್ದೈತಿ ಎಳಗ ಕುರಿ. ಆದರೂ ಎರಡು ಹಾಕುವುದಂತೂ ಪಕ್ಕ. ಆದರೆ ಎರಡು ಯಾವ ರೀತಿ ಹಾಕ್ತಾವಂತ ಅಂದ್ರೆ ಮರಿ ಚೆನ್ನಾಗಿರ್ಬೇಕು. ಮರಿ ಅಂದ್ರೆ ಕುರಿ ಮರಿನ ಅಂದ್ರೆ ನೀವು ಕುರಿನ ಯಾವ ರೀತಿ ಚೆನ್ನಾಗಿ ನೋಡ್ಕೊಂತೀರಿ ಆ ರೀತಿ ಮ್ಯಾಗ ಡಿಪೆಂಡ್ ಆಗಿರ್ತೈತಿ. ಅಂದ್ರೆ ನೀವು ಕ ಕುರಿಗೆ ಕರೆಕ್ಟಾಗಿ ಯಾವ ರೀತಿ ಫುಡ್ ಹಾಕಬೇಕು, ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕು ಅಂತೆಲ್ಲ ತಿಳ್ಕೊಂಡಿದ್ರಿ ಅಂದ್ರೆ ಗ್ಯಾರಂಟಿ ಅವು ಪ್ರತಿ ಸಾರಿನೂ ಎರಡೆರಡು ಮರಿ ಕೊಡ್ತಾವು. ಮತ್ತಂದ್ರೆ ಅದ್ರ ಆರೈಕೆ ಭಾಳ ನಮ್ಗೆ ಮುಖ್ಯವಾಗಿರ್ತೈತಿ. ಕುರಿಗೆ ಈಗ ನೋಡ್ಬೋದು ನಾವು ಮನೆಯೊಳಗೆ ನಮ್ಮ ಹೆಣ್ಮಕ್ಳು ಎಲ್ಲ ಗರ್ಭಿಣಿ ಇದ್ದರೆ ನಾವು ಯಾವ ರೀತಿ ಅವ್ರನ್ನ ನೋಡ್ಕೊತೀವಿ, ಅದೇ ರೀತಿಯಾಗಿ ನಾವು ಅವ್ರನ್ನ ಏನಾದ್ರ ಅಂದ್ರೆ ಕುರಿಗಳನ್ನ ಫಸ್ಟ್ನೇಗೆ ಚೆನ್ನಾಗಿ ಫುಡ್ ಕೊಟ್ಟು ನೋಡ್ಕೊಂಡ್ರೆ ಪ್ರತಿ ಒಂದು ಸಾರಿನೂ ನಮಗೊಂದು ಎರಡೆರಡು ಮರಿ ಹಾಕುವಂಥ ಸಾಧ್ಯತೆಗಳು ಬಹಳ ಇರ್ತಾವೆ.
ನಿಮ್ಗೇನಾರ ಇವು ಕುರಿನ ಖರೀದಿ ಮಾಡಬೇಕು ಅನ್ನೋ ಆಸೆ ಏನಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಿಗೆ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ಮತ್ತು ಫೋನ್ ಮಾಡಿರಿ. ಬೇಕಾತಂದ್ರೆ ಬಂದು ಕಡೆ ತೊಗೊಂಡು ಹೋಗ್ಬೋದು.